ದೇಸುರ್ಕಾ ಪೈಲಾ.
ದೇಸೂರ್ ಸರ್ ಫಸ್ಟ್ ಪ್ರೈಸ್ ಕೊಡ್ಲಾವ್.
ತುರ್ಕೆವಾಡಿ.
ನಮಸ್ಕಾರ ರೀ ಎಲ್ಲ ನಮ್ಮ ಶರ್ತಿನ ಮಂದಿಗೆ. ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಮಣ್ಣೂರ್ದಾಗ ಒಂದು ಓಪನ್ನ ಒಂದು ಎರಡಲ್ಲೇ ಇರಬೇಕು ಅಂತ ಶರ್ತ್ ಇತ್ತಿದ. ಇದು ನಮ್ಮ ಭಾಗದಾಗ ಫಸ್ಟ್ ಇಟ್ಟಿದ್ರಿ ಇದು. ನೋಡ್ರಿ ಇಲ್ಲಿ ಯಾವ ಥರ ದೊಡ್ಡ ಎತ್ಗಳು ಬಂದಾವಂತ. ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ದೆ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಮತ್ತು ಎಲ್ಲಿಂದ ನೋಡತ್ತಾರ ಅಂತ ಕಮೆಂಟ್ ಮಾಡಿರಿ. ಎಲ್ಲ ಒಂದು ದೊಡ್ಡದಿರ್ಬೇಕು, ಒಂದು ಸಣ್ಣದಿರ್ಬೇಕು ರೀ. ಒಂದು ಓಪನ್ ಒಂದು ಎರಡಲ್ಲೇ ಇರ್ಬೇಕು ರೀ. ನೋಡಿ ಯಾವ ಥರ ಅದಾವ ಅಂತ. ತುರ್ಕಿ ಹೊಡಿದ್ ನೋಡ್ರಿ ಇದು ಹೋರಿ. ಈಗ ನೆಕ್ಸ್ಟ್ ಬಂತು ನೋಡ್ರಿ ಇದು ಬೈಲೂರ್ದು ರೀ. ಇದ ಮತ್ತು ಬಂಬರ್ಗ ವೀರ ಹೊಡಿದಾರ್ರಿ. ಮುಂದೆ ವಿಡಿಯೋ ಐತಿ, ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದಕ್ಕೆ ರೆಕಾರ್ಡ್ ಅದು ಏನಿಲ್ಲ ರೀ.
ಜೋರ್ ಭಾಳ ಐತಿ.
ಬಾಸ್ ಬಿಡು.
ದೇಸುರ್ಕಾ ಪೈಲಾ.
ದೇಸೂರ್ ಸರ್ ಫಸ್ಟ್ ಪ್ರೈಸ್ ಕೊಡ್ಲಾವ್.
ತುರ್ಕೆವಾಡಿ.
ಇದು ಹಳದಾವ ಮುಂದೆ.
ಹ್ಞೂ.
ಅಟ್ಟ ಮನೆ ಐತೆ ಅದು. ಸರಿಯಾಟಲ್ಲ.
ಅಲ್ಲೇ. ಎಡ್ಕಿಂದ ಎಡ್ಕಿಂದ.
ಬಾಗೋಡಿ ಹೋರಿ.
ಮಾದೇ.
ವಾ ಸರ್ ಅವ್ರ ಮಗಳು ಸರ್.
हा, ह्याना येतो म्हटलं ना, येऊच नाही.
ಕೋನ?
बाळूदा.
ಬಾಳ್ದ ಹಾಕಿ ಎಲೆ.
ಇಲ್ಲ ಯಾ.
ಕೆಳಗುಂದಿದ್.
ಅವಂಗ ಬಿಟ್ಟು ಹಿಡಿಯ, ನಾವು ಹಂಗ ಕಾಲ್ ತುಟಿ. ಹಗ್ಗ ಬಿಟ್ಟು ಹಿಡಿದಿ.
ಗಾಡಿ ಈಚೆಕ್ ಬಂದಿತ್ತು, ಆಚೆ ಕೊಡಕ್ಕೆ. ಮುಂದ್ ಮುಂದೋಡ ಇಲ್ಲಿ, ಮುಂದೋಡ ಇಲ್ಲಿ. ಏ, ಅಟ್ಟ. ಮುಂದೋಡು, ಮುಂದೋಡು, ಮುಂದೋಡು,
ಇನ್ನಟ್ ಮುಂದೆ ಹೋಗ್ರೆ, ಇನ್ನಟ್ ಮುಂದೆ ಹೋಗ್ರೆ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ.